ಹಲ್ಲೆಲೂಯಾ, ಆಮೇನ್. ಏನೋ ಈಗ ನೋಡ್ರಿ, ನಮ್ಮ ಮನೆಯಲ್ಲಿ ಒಂದ್ ಚಿನ್ನದ ಓಲೆ ಬಿದ್ದೋಯ್ತು. ಎಲ್ಲ ಹೇಳ್ರಿ, ಚಿನ್ನದ ಓಲೆನೋ ಮಾಟಿನೋ ಲೂಟಿನೋ ಯಾವ್ದೋ ಒಂದು ಬಿದ್ದೋಯ್ತು. ನೀವು ಆರಾಮಾಗಿರ್ತೀರಾ? ಇಲ್ಲೇ ತಾನೇ ಇರ್ತದೆ, ಸಿಗ್ತದೆ ಬಿಡು. ಅವತ್ತು ನೀವು ಊಟ ಮಾಡಿ, ನನ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿರುವಂತ ಎಲ್ಲ ಲೇಡೀಸ್ ಕೂಡ ಅವತ್ತು ಊಟ ಮಾಡಲ್ಲ, ಅವತ್ತು ನಾಷ್ಟ ಮಾಡಲ್ಲ, ಅವ್ರ ಮುಖ ನೋಡಕ್ಕಾಗಲ್ಲ. ಕಾರಣ, ಆ ವಾಲೆ ಕಳೆದೋಗ್ಬಿಟ್ಟಿದೆ, ಅದು ಸಿಕ್ಕವರೆಗೂ ಬಿಡಲ್ಲ. ಒಂದಿನ ಏನಾಯ್ತಂದ್ರೆ ವಿಶ್ವನಾಥ್ಪುರ ಅಂತೀನಿ, ಈಸ್ತೂರಲ್ಲಿ ಪ್ರಸಂಗ ಮಾಡ್ತಾರೆ. ಪಾಸಮ್ಮ ಕಣ್ಣಲ್ಲಿ ತುದೀ ಕಣ್ಣಲ್ಲಿ ನೀರು ಬರ್ತಾ ಇದೆ. ನಾನು ಕಾಣಿಕ ಆಡಕ್ಕೆ ರಾಜನ್ಗೆ ಹೇಳ್ದೆ, ಕಾಣಿಕ ಆಡೋ, ಯಾಕೋ ಪಾಸ್ಟಮ್ಮ ಡಲ್ ಆಗಿದೆ. ಹೋಗಿ ಕೇಳಿದ್ರೆ ಯಾರೋ ದುಡ್ಡು ಕದ್ದು ಬಿಟ್ಟಿದ್ದಾರೆ, 6,000 ಮನೇಲಿ.